ಒಬ್ರು ಲೈವ್ ಡಿಬೇಟ್ ನಲ್ಲಿ ರಾಹುಲ್ ಗಾಂಧೀಜಿ ಅವರಿಗೆ ಗುಂಡು ಹೊಡಿಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ನೋಡಿ, RSS ಅವರು ಪ್ರವೃತ್ತಿನೇ ಅದು. ಈಗಿಂದ ಅಂತ ಅಲ್ಲ, ಗಾಂಧಿ ಇದ್ದಾಗಿಂದನೂ ಅವ್ರು ಬೆಳೆಸ್ಕೊಂಡ್ ಬಂದಿರತಕ್ಕಂಥದ್ದು. ಯಾಕಂದ್ರೆ ನಾಥೂರಾಮ್ ಗೋಡ್ಸೆ ಅವರು ಗಾಂಧಿ ಅವ್ರನ್ನ ಕೊಂದಿದ್ದು ಅವರೇ. ಹಾಗಾಗಿ ಇದು ಅವರ ಬ್ಲಡ್ ಅಲ್ಲಿ, RSS blood, BJP blood ಅಲ್ಲಿ ಬಂದ್ಬಿಟ್ಟಿದೆ. ಅದೇನು ಮಾಡಕ್ ಸಾಧ್ಯ ಅಲ್ಲ. ಈಗ ಆಯ್ತು, ಬಿಜೆಪಿ ಇತಿಹಾಸದಲ್ಲಿ ಅಥವಾ ಅವರ ಒಂದು ಪೊಲಿಟಿಕಲ್ ಕೆರಿಯರ್ ನಲ್ಲಿ ಯಾರು ಗುಂಡೋಡ್ಸ್ಕೊಂಡು ಸತ್ತಿದ್ದಾರೆ ಅಥವಾ ಯಾರು ದೇಶಕ್ಕಾಗಿ ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದಾರೆ ಅಥವಾ ಸತ್ತಿದ್ದಾರೆ, ಅದನ್ನ ಹೇಳಿ. ಈಗ ನಮ್ಮಲ್ಲಿ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು, ಈ ತರ ಗಾಂಧೀಜಿಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಗುಂಡೋಡ್ಸ್ಕೊಂಡೇ ಸತ್ತಿದ್ದಾರೆ, ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ. ಇವರಲ್ಲಿ ಏನಿದ್ರು ಒಬ್ಬರ ಮೇಲೆ ಎತ್ಕಟ್ಟಿ ಮತ್ತೆ ಹಿಂದುತ್ವ ಅನ್ನೋದೊಂದು ಇಟ್ಕೊಂಡಿದ್ದಾರೆ. ನಮಗೂ ಹಿಂದುತ್ವ ಇದೆ, ಎಲ್ಲರಿಗೂ ಇದೆ. ಬಟ್ ಅದನ್ನ ಇಟ್ಕೊಂಡು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕೋಸ್ಕರ ನಮ್ಮ ನಮ್ಮಲ್ಲೇ ಒಂದು ಒಡಕು ತಂದು ನಮ್ಮಲ್ಲೇ ಒಂದು ಇದ್ ಮಾಡ್ತಾರೆ. ಅವ್ರ ಮನೋಭಾವನ ಯಾವ ತರ ಇದೆ ಅಂದ್ರೆ, ಪಬ್ಲಿಕ್ ನಲ್ಲಿ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ವಕ್ತಾರ ಈ ತರ ಹೇಳ್ಬೇಕು ಅಂದ್ರೆ, ಗುಂಡಿಟ್ಟು ಹೊಡಿತೀನಿ ಅಂತ ಹೇಳಿದ್ರೆ, ಇದು ಯಾವ ತರ ಪ್ರವೃತ್ತಿ, ಯಾವ ತರ ಇದು ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ನಲ್ಲಿ ಇದುವರೆಗೂ ಯಾರೊಬ್ಬರು ನಾವ್ ಇಂಥವ್ರನ್ನ ಹೊಡಿತೀವಿ ಅಂತ ಹೇಳಲೇ ಇಲ್ಲ. ನಾವು ಸಮಾಧಾನದಿಂದ ಎಲ್ರೂ ನಮ್ಮವರು ಎಲ್ಲ ನಮ್ಮ ಇದಕ್ಕೆ ಸೇರ್ಬೇಕು ಅಂತೇಳಿ ನಾವು ಒಂದ್ ಮಾಡ್ಕೊಂಡು ಹೋಗ್ತಾ ಇದ್ರೆ, ಇವ್ರು ಬೇಕು ಅಂತ ಹೇಳಿ ಕೋಮುವಾದ ಬಿತ್ತೋದಕ್ಕೋಸ್ಕರ, ನಮ್ಮಲ್ಲಿ ಒಡಕ್ ಮಾಡೋಕ್ಕೋಸ್ಕರ ಈ ತರ ಮಾಡ್ತಾ ಇದಾರೆ. ಬಿಟ್ರೆ ನಮ್ಮಲ್ಲಿ ಯಾವುದೇ ರೀತಿ ಇಲ್ಲ. ಆ ಮಾಡಿದಂತ ವಕ್ತಾರನ್ನ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕು. ಈ ತರ ಹೇಳಿಕೆಗಳು ಕೊಡ್ತಾ ಇದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಇದಾಗುತ್ತೆ, ಕೆರಳ್ತಾನೆ ಅವನು. ಅದಕ್ಕೋಸ್ಕರ ದಯವಿಟ್ಟು ಇದನ್ನ ನಿಲ್ಲಿಸ್ಬೇಕು. ಬಿಜೆಪಿ ಅವರು ಈ ತರ ಮನೋಭಾವನ ಬೆಳೆಸ್ಕೊಳ್ಬಾರ್ದು. ದಯವಿಟ್ಟು ಇದನ್ನ ನಿಲ್ಲಿಸಿ, ನೀವು ಶಾಂತಿಯಿಂದ ಕಾಪಾಡಬೇಕು ದೇಶನ್ನ ಅಂತೇಳಿ ನಾವು ಮನವರಿಕೆ ಮಾಡ್ಕೊಳ್ತಾ ಇದ್ದೀವಿ.
ರಾಹುಲ್.